ಆಯ್ತಪ್ಪ, ನಿಮ್ಮ ಅಭ್ಯರ್ಥಿನ 1,35,000 ಲೀಡಲ್ಲಿ ಗೆಲ್ಸಿದ್ರಲ್ಲ, ಏನು ತಗೊಂಬಂದ್ರಿ?
ಚೆಂಬು
ನೋಡಿ, ಇದನ್ನು ತಗೊಂಬಂದು ಕೊಟ್ಟಿದ್ದೀರಿ. ಇಡೀ ರಾಜ್ಯಕ್ಕೆ ಈ ಚೊಂಬು ಕೊಟ್ಟಿದ್ದೀರಿ.
ಖಾಲಿ ತಿರುಗಿಸಿ ತಿರುಗಿಸಿ, ಖಾಲಿ ಖಾಲಿ ತೋರಿಸಿ,
ಚೆಂಬು ಕಂಠ ಕಂಠ.
ಚೊಂಬು ನಮ್ಮ ಇಡೀ ದೇಶದ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಒಂದು ಚೊಂಬು ಹಿಡ್ಕೊಳ್ಳಿ.
ಖಾಲಿ ತೋರಿಸಿ ಸರ್, ತಿರುಗಿಸಿ. ಹಿಂಗೆ ಹಿಂಗೆ ಅಡ್ಡ.
ಇದು ಚೊಂಬನ್ನು ಕೊಟ್ಟಿರುವಂಥದ್ದು. ಈ ಚೊಂಬನ್ನು
ಗೋವಿಂದ ಗೋವಿಂದ
ಗೋವಿಂದ. ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಬಡ್ಜೆಟ್ಟು ನೋಡಿ, ಚೊಂಬು
ಗೋವಿಂದ ಗೋವಿಂದ.
ಗೋವಿಂದ
ಗೋವಿಂದ ಮಾಡಿಬಿಟ್ಟು ಖಾಲಿ ಚೊಂಬು ಕೊಡುವಂಥ ಕೆಲಸವನ್ನು ಮಾಡಿದ್ರು, ಖಾಲಿ ಚಿಪ್ಪನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರು, ಖಾಲಿ ಚಿಪ್ಪನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಕೇಂದ್ರ ಸರ್ಕಾರ ಗೋವಿಂದ ಗೋವಿಂದ
ಗೋವಿಂದ
ರಾಜ್ಯಕ್ಕೆ ಗೋವಿಂದ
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 ಗೋವಿಂದ. ಕರ್ನಾಟಕ ರಾಜ್ಯಕ್ಕೆ ಬಿಜೆಪಿ ಕೊಟ್ಟಂತ ಕೊಡುಗೆ ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ.
ಗೋವಿಂದ
ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಕೇಂದ್ರ ಸರ್ಕಾರ ಯಾವ ರೀತಿ ಗಮನಿಸ್ತಾ ಇದೆ ಅನ್ನುವಂಥದ್ದಕ್ಕೆ ಗೋವಿಂದ
ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ. ಕರ್ನಾಟಕದ ಬಿಜೆಪಿ 19 ಜನ, 6 ಜನ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಗೋವಿಂದ
ಇಂದ ಗೋವಿಂದ
ಗೋವಿಂದ
ಗೋವಿಂದ. ಶೋಭಾ ಕರಂದ್ಲಾಜೆ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ
ಗೋವಿಂದ ಗೋವಿಂದ
ಪ್ರಹ್ಲಾದ್ ಜೋಶಿ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ
ಗೋವಿಂದ
ಎಚ್ ಡಿ ಕುಮಾರಸ್ವಾಮಿ ಅವರು ಎಲ್ಲಿದ್ದಾರೆ ಗೋವಿಂದ?
ಗೋವಿಂದ
ಗೋವಿಂದ
ವಿ ಸೋಮಣ್ಣ ಅವರು ಬಾಯಿ ಮುಚ್ಕೊಂಡಿದ್ದಾರೆ ಗೋವಿಂದ.
ಗೋವಿಂದ
ಗೋವಿಂದ
ಈ ಭಾಗದ ಮೈಸೂರು ಸಂಸದರು ದಿನನಿತ್ಯ ಅವರ ಜಮೀನು ಬಗ್ಗೆ ಮಾತ್ರ ಕಾಳಜಿ ವಹಿಸಿ ಅವ್ರ ಬಗ್ಗೆ ಅದ್ರ ಬಗ್ಗೆ ಮಾತ್ರ ಮಾತಾಡ್ತಾವ್ರೆ ಗೋವಿಂದ
ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.